Hi hello, welcome to Pushpalatha vlogs. ಇವತ್ತು ನಾನು ಈವ್ನಿಂಗಿಂದ ಈ ನನ್ನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಈವ್ನಿಂಗ್ ಅಂದರೆ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಹಾಗೆ ಒಂದು ರೌಂಡು ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಪಾರ್ಕಿಗೆ ನನ್ನ ಮಗಳು ಕರ್ಕೊಂಡು ಬಂದೆ. ಅವಳು ಸ್ವಲ್ಪ ಆಟಗಳೆಲ್ಲ ಇದ್ವು ಅಂತೇಳಿ ಆಟ ಆಡ್ತೀನಿ ಅಂತ ಆಟ ಆಡ್ತಾಯಿದ್ಲು. ನಾನೊಂದು ಎರಡು ಮೂರು ರೌಂಡು ವಾಕ್ ಕೂಡ ಮುಗಿಸಿದೆ. ಸಂಜೆ ಟೈಮು ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಈ ಥರ ವಾಕ್ ಅಂತೆಲ್ಲ ಬಂದರೆ ತುಂಬ ಚೆನ್ನಾಗಿರುತ್ತೆ, ಮೈಂಡ್ ರಿಲ್ಯಾಕ್ಸ್ ಕೂಡ ಆಗುತ್ತೆ. ಗ್ರೀನಿಯಾಗಿ ಫ್ರೆಶ್ ಗಾಳಿಯಲ್ಲೆಲ್ಲ ತಗೊಳ್ತಾ, ಗ್ರೀನಾಗಿರೋ ಗಿಡ ಮರಗಳನ್ನೆಲ್ಲ ನೋಡ್ತಾ ವಾಕ್ ಮಾಡ್ತಾ ಇದ್ದರೆ ಏನೋ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಹಾಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯಲ್ಲೇ ಇರ್ತೀವಿ. ಸಂಜೆ ನಮಗೋಸ್ಕರ ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟು ಈ ರೀತಿ ಹೊರಗಡೆ ಎಲ್ಲ ಬಂದರೆ ಮನಸ್ಸಿಗೆ ಒಂಥರ ಖುಷಿ ಅನಿಸುತ್ತೆ. ವಾಕೆಲ್ಲ ಮುಗೀತು, ಇವಾಗ ಮನೆ ಕಡೆ ಹೊರಟ್ವಿ. ಅವಳಿಗೂ ಕೂಡ ತುಂಬ ಖುಷಿ ಆಯಿತು. ಮಕ್ಕಳನ್ನ ಈ ಥರ ಹೊರಗಡೆ ಕರ್ಕೊಬರೋದ್ರಿಂದ ಅವ್ರ ಮೈಂಡ್ ಕೂಡ ಫ್ರೆಶ್ ಅನಿಸುತ್ತೆ, ಅವರು ಕೂಡ ಖುಷಿಯಾಗಿರ್ತಾರೆ, ನಮಗೂ ಎಲ್ಲ ಥರ ಬೇಜಾರು ರಿಲ್ಯಾಕ್ಸ್ನೆಸ್ ಸಿಕ್ಕುತ್ತೆ ಅಂತ ಹೇಳ್ತಾ ಇವಾಗ ಮನೆ ಕಡೆ ಹೊರಟ್ವಿ. ನಾನು ಸಂಜೆಗೆ ಮೀನಿನ ಸಾಂಬಾರು ಮಾಡ್ತಾಯಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವಾಗ. ಈಗ ಮನೆಗೆ ಬಂದಾಯಿತು. ಇದು ಒಂದು ಪಾಂಪ್ಲೆಟ್ ಮೀನು, ತುಂಬ ಟೇಸ್ಟ್ ಇರುತ್ತೆ ಮೀನು, ನಮಗಂತೂ ತುಂಬ ಇಷ್ಟ. ಆದರೆ ಜಾಸ್ತಿ ಮೀನು ತಿನ್ನೋದಿಲ್ಲ ಅಷ್ಟೇ. ಈಗ ನಾನು ಈ ಮೀನಿಗೆ ಖಾರ ಮಸಾಲ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ಈರುಳ್ಳಿ, ಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಹುಣಸೆ ಹಣ್ಣು, ಟೊಮ್ಯಾಟೊನ ನಾನಿಲ್ಲಿ ಬೇಯಿಸಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನ ಬೇಯಿಸಿ ಹಾಕೊಳ್ಳೋದ್ರಿಂದ ಸಾಂಬಾರು ತಿಕ್ನೆಸ್ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದೇ ಸೀಕ್ರೆಟು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಹೇಳಿ. ಅದ್ರ ಜೊತೆಗೆ ಸ್ವಲ್ಪ ನಾನು ಮೆಂತೆ, ಅಂದರೆ ಕ್ವಾಂಟಿಟಿ ನಮಗೆ ಎಷ್ಟು ಜನ ಇದ್ದೀವಿ ನೋಡಿಕೊಂಡು ಅಷ್ಟು ಕ್ವಾಂಟಿಟಿಗೆ ನಾವು ಟೊಮೊಟೊನ ಬೇಯಿಸಬೇಕಾಗುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಹುಣಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಹುಳಿ ಸಾಂಬಾರು ಚೆನ್ನಾಗಿರುತ್ತೆ. ಈಗ ನಾನು ಮೆಂತೆ, ಖಾರದ ಪುಡಿ, ಸಾಂಬಾರು ಪುಡಿ ಅಷ್ಟೇ ಸಿಂಪಲ್ಲು. ಅದನ್ನು ಹಾಕ್ಕೊಂಡು ಈಗ ರುಬ್ಕೊಳ್ತೀನಿ. ರುಬ್ಕೊಂಡು ಆದಮೇಲೆ ಒಗ್ಗರಣೆಗೆ ತಗೊಳ್ತಾ ಇದ್ದೀನಿ. ಈರುಳ್ಳಿ, ಎಣ್ಣೆ ಹಾಕಿ ಒಗ್ಗರಣೆ ಮಾಡಿಕೊಂಡು ರುಬ್ಬಿಟ್ಟಿರೋಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಮಸಾಲೆದು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ನಾವು ಮಸಾಲಾನ ಕುದಿಸ್ಕೋಬೇಕು. ಹಸಿ ವಾಸನೆ ಹೋದಷ್ಟು ಇಲ್ಲಿ ಟೇಸ್ಟ್ ಇರುತ್ತೆ. ಸೊ ಅದು ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು, ತಳ ಒತ್ತಬಾರ್ದು. ಅದು ಕುದಿಸ್ಕೊಂಡಾದಮೇಲೆ ನಮಗೆ ಎಷ್ಟು ಬೇಕು ಸಾಂಬಾರು, ನಾವು ಎಷ್ಟು ಜನ ಇರ್ತೀವಿ ನೋಡಿಕೊಂಡು ಕ್ವಾಂಟಿಟಿ ನೀರು ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನಲ್ಲಿ ನೀರು ಹಾಕ್ಕೋಬೇಕು. ನೀರು ಹಾಕಿ ಇಲ್ಲಿ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಅದು ಉಪ್ಪೆಲ್ಲ ಹಾಕಿ ಅದು ಚೆನ್ನಾಗಿ ಒಂದು ಕುದಿ ಬರಬೇಕು. ಚೆನ್ನಾಗಿ ಕು ಈಗಲೇ ಕುದಿಸ್ಕೋಬೇಕು. ಮೀನು ಹಾಕಿದ್ಮೇಲೆ ಜಾಸ್ತಿ ಕುದಿಸೋಂಗಿರಲ್ಲ, ಯಾಕಂದರೆ ಮೀನು ಬೇಗ ಬೆಂದ್ಬಿಡುತ್ತೆ. ಮೀನನ್ನು ಹಾಕಿ ನಾವು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಇದಿಷ್ಟು ಮಾಡಿದ್ರೆ ಮೀನಿನ ಸಾಂಬಾರು ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ.
ಅದಾದಮೇಲೆ ನಾನಿಲ್ಲಿ ದೃಷ್ಟಿಗೆ ಅಂತ ಎಲೆನ ತೆಗಿತಾ ಇದ್ದೀವಿ. ಅಂದರೆ ಹೊರ್ಗಡೆಯಿಂದ ತಂದಿರ್ತೀವಿ ಅಲ್ವಾ ಮೀನನ್ನು, ಅದಕ್ಕೆ ಅದು ಕಣ್ಣು ದೃಷ್ಟಿ ಆಗಿರುತ್ತೆ. ಹೊಟ್ಟೆ ನೋವು ಬೇಗ ತಿಂದರೆ ಫಸ್ಟಿಗೆ ಹೊಟ್ಟೆ ನೋವು ಬೇದಿ ಎಲ್ಲ ಶುರು ಆಗುತ್ತೆ ಅಂತ ದೃಷ್ಟಿಗೆ ಅಂತ ನಾನಿಲ್ಲಿ ಎಲೆನ ನಿವಳಿಸ್ತಿದ್ದೀನಿ. ಅದು ಹಿಂದೆಯಿಂದ ಅಭ್ಯಾಸ ಆಗಿಬಿಟ್ಟೈತೆ, ನಮ್ಮಮ್ಮ ಮನೇಲಿ ಹೇಗೆ ಮಾಡೋರು ಹಾಗೆ ಅಭ್ಯಾಸ ಆಗಿದೆ. ಈಗ ಅದ್ರ ಜೊತೆಗೆ ಚಿಕನ್ ಕೂಡ ತೊಗೊಬಂದಿದ್ರು. ನಾನಿಲ್ಲಿ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಎಣ್ಣೆ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಮತ್ತು ಅಡುಗೆ ಅರಿಶಿನ ಅಷ್ಟೇ ಹಾಕಿರೋದು. ಅದು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನನಗೆ. ಸೊ ಅದನ್ನು ಹಾಕಿ ಚೆನ್ನಾಗಿ ಅದು ಫ್ರೈ ಆಗಬೇಕು. ನಾವು ಏನೇ ಒಂದನ್ನು ನಾವು ಫ್ರೈ ಮಾಡಿದಷ್ಟು ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಟೊಮ್ಯಾಟೊ ಸ್ಮ್ಯಾಶ್ ಆಗೋವರೆಗೂ. ಈಗ ಅದಕ್ಕೆ ನಾನು ಎರಡು ಸ್ಪೂನು ಶುಂಠಿನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡ್ಮೇಲೆ ನಾನಿಲ್ಲಿ ಚಿಕನ್ನ ಸೇರಿಸ್ತಾ ಇದ್ದೀನಿ. ಆ ಚಿಕನ್ ಕೂಡ ನೀರು ಬಿಟ್ಕೊಳ್ಳೋವರೆಗೂ ಅದು ಚೆನ್ನಾಗಿ ಕುದಿಬೇಕು. ಅದು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ವೆರಿ ಸಿಂಪಲ್ ಇದು ಗ್ರೇವಿ, ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಯಾವುದೇ ರೀತಿ ನಾನು ಪೌಡ್ರ್ ಮಸಾಲಾನ ಸೇ ಸೇರಿಸ್ತಾ ಇಲ್ಲ, ಇದು ಹಾಗೇ ಟೇಸ್ಟ್ ಇರುತ್ತೆ. ನ್ಯಾಚುರಲಾಗಿ ಮಾಡ್ತಾಯಿದ್ದೀನಿ, ವೆರಿ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಖಾರದ ಪುಡಿ, ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು ಅಷ್ಟೇ. ವೆರಿ ಸಿಂಪಲ್, ತುಂಬ ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳ್ತಾ ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ, ಯಾಕಂದರೆ ವೀಡಿಯೋಸ್ ಮಾಡೋಕ್ಕೆಲ್ಲ ನಂಗೆ ಸ್ವಲ್ಪ ಕಷ್ಟ ಆಗ್ತಿತ್ತು ಅಂತ ಹೇಳಿ ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಇಷ್ಟೇ ನನ್ನ ಅಡುಗೆ, ನಾನು ಮಾಡೋ ಇದೇ ಥರ ನಾನು ಮಾಡೋದು. ಇದು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much.